ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತೇನಪ್ಪ ಅಂದರೆ ನಮ್ಮ ಪಾಪುಗೆ ಶಿಶ್ವರದಲ್ಲಿ ಫುಡ್ ಕೊಟ್ಟಿದ್ದಾರಲ್ಲ, ಏನು ಖುಷಿದು ಮಿಲ್ಲೆಟ್ ಲಡ್ಡು ಕೊಟ್ಟಿದ್ದಾರೆ. ಇವಾಗ ಅವಳಿಗೆ ಅದನ್ನು ಮಾಡಿಕೊಡೋಣ.
ಸಿಸರ ಉಣ್ಣ ಕೊಟ್ಟಿದ್ದು.
ಇವಾಗ ಅವಳಿಗೆ ಅದನ್ನು ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಆ ರೆಸಿಪಿ ನಿಮಗೂ ಕೂಡ ತೋರಿಸೋಣ ಅಂತ. ಬನ್ನಿ, ಆ ರೆಸಿಪಿ ತೋರಿಸ್ತೀನಿ. ತುಂಬ ಸೆಕೆ, ಏಕೆಂದರೆ ಚಿಕ್ಕನಾಯಕನಹಳ್ಳಿಯಲ್ಲಿ ತುಂಬ ಬಿಸಿಲು. ನಿಮ್ಮೂರಲ್ಲಿ ಬಿಸಿಲು ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸುಮ್ಮನಿರು ಫ್ರೆಂಡ್ಸ್. ಈಗ ಮಧ್ಯಾಹ್ನ ಟೈಮ್ 3 ಗಂಟೆ ಆಗಿದೆ. ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಇಷ್ಟು ದಿನ ವಿಡಿಯೋ ಮಾಡಿಟ್ಕೊಂಡಿದ್ದೆ, ಅದೇ ಅಪ್ಲೋಡ್ ಮಾಡ್ತಾಯಿದ್ದೆ. ಮನಸ್ಸಿರಲಿಲ್ಲ ನನಗೆ ವಿಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಬನ್ನಿ, ಅದೊಂದು ರೆಸಿಪಿ ತೋರಿಸ್ತೀನಿ. ತುಂಬಾ ಸಿಂಪಲ್, ಜಾಸ್ತಿ ಏನೂ ಹಾಕಲ್ಲ ನಾನು, ಮತ್ತು ಟೇಸ್ಟ್ ಸೂಪರಾಗಿರುತ್ತೆ. ನಮ್ಮ ಬೇಬಿ ಜೊತೆ ನಾನು ಕೂಡ ತಿಂತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ಸಾಂಬಾರು ಮಾಡಿದ್ದೆ ಬೆಳಗ್ಗೆ. ಸಾಂಬಾರು ಮತ್ತು ಇಲ್ಲಿ ಬೀಟ್ರೋಟ್ ಪಲ್ಯ ಇದೆ. ಈ ದೋಸೆ ಮಾಡಿದ್ದೆ ಬೆಳಗ್ಗೆ. ದೋಸೆ ತಿನ್ನೋಕೆ ಬೇಜಾರಾಗ್ತಿದೆ, ಅದಕ್ಕೆ ನಮ್ಮ ಪಾಪು ಜೊತೆ ನಾನು ಉಂಡೆ ಮಾಡ್ಕೊಂಡು ತಿಂತೀನಿ ಈಗ. ಗಾಯ್ಸ್, ಫಸ್ಟಿಗೆ ಈ ಥರ ಒಂದು ತಟ್ಟೆ ವಾಶ್ ಮಾಡ್ಕೊಂಡು ತಗೊಳ್ಳಿ. ನಾನು ಅಲ್ಲಿ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ. ಬಿಸಿನೀರು ಕೂಡ ನೀವು ಕಾಯೋಕಿಡಿ ಫಸ್ಟು. ಬಿಸಿನೀರು ಕಾಯೋಷ್ಟ್ರೊಳಗೆ ನೋಡಿ ಇಲ್ಲಿ ನಮ್ಮ ಪಾಪುಗೆ ಇದು ಅಂಗನವಾಡಿಯಲ್ಲಿ ಕೊಟ್ಟಿರೋದು ಮಿಲ್ಲೆಟ್ ಲಡ್ಡು. ನಿಮ್ಮ ಮನೇಲಿ ಯಾರ್ಯಾರು ಚಿಕ್ಕ ಮಕ್ಳು ಇರ್ತಾರೆ ಅವರಿಗೂ ಕೊಟ್ಟಿರ್ತಾರೆ. ಇದರಿಂದ ತುಂಬ ವಿಟಮಿನ್ಸು, ಮಿನರಲ್ಸ್ ತುಂಬ ಇದೆ ಗಾಯ್ಸ್. ಇದನ್ನು ಯಾರು ವೇಸ್ಟ್ ಮಾಡಬೇಡಿ, ತಿನ್ನಿ ಅಂತ ಹೇಳ್ತೀನಿ. ಸೊ ಫಸ್ಟ್ ನಾನು ತಿಂತೀನಿ ನಮ್ಮ ಪಾಪು ಜೊತೆಗೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಸೊ ಇಷ್ಟ ಹಾಕ್ತಾಯಿದ್ದೀನಿ, ನೋಡ್ಬೋದು. ಇಷ್ಟ ಹಾಕ್ಬಿಟ್ಟು ಈ ರೀತಿ <laughs> ಮಾಡ್ತೀನಿ. ನಿಮಗೆ ಇದ್ರ ಜೊತೆ ಬೇಕಾದರೆ ಕಾಯಿ ಕೂಡ ಯೂಸ್ ಮಾಡ್ಬೋದು.
ಎಲ್ಲ.
ಇಲ್ಲ, ಈಗ ಸುಮ್ಮನೆ ಕಾಯಿ ಗೊತ್ತಲ್ಲ, ನಮಗೆ ಇಷ್ಟ ಆಗುತ್ತೆ ಅನ್ನೋರು ಕಾಯಿ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ಮತ್ತು ಡ್ರೈ ಫ್ರೂಟ್ಸ್ ಕೂಡ ಯೂಸ್ ಮಾಡ್ಬೋದು. ಲೈಕ್ ಯಾವ ಥರ ಅಂತ ತೋರಿಸ್ತೀನಿ ತಡೀರಿ
ಅಮ್ಮ ಇದೆ.
ಫ್ರೆಂಡ್ಸ್. ಆದರೆ ಇವತ್ತು ನಾನು ಡ್ರೈ ಫ್ರೂಟ್ಸ್ ಏನೂ ಹಾಕ್ತಾಯಿಲ್ಲ, ನೀವು ಇದನ್ನು ಕೂಡ ಯೂಸ್ ಮಾಡ್ಬೋದು. ಜಸ್ಟ್ ಗೋಡಂಬಿ, ಬಾದಾಮಿ,
ಅಮ್ಮ, ಗೋಡಂಬಿ ಕೊಡಮ್ಮ. ಗೋಡೆ.
ಸೊ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಕಾಯಿ ಕೂಡ ಯೂಸ್ ಮಾಡ್ಬೋದು. ನಾವು ಯಾವ ಯೂಸ್ ಮಾಡ್ತಿಲ್ಲ, ಸಿಂಪಲಾಗಿ ಎಲ್ಲರ ಹತ್ರ ಇರಲ್ಲ ಅಲ್ಲ ಗೈಸ್, ಎಲ್ಲ ಐಟಮ್ಸು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅದಕ್ಕೆ. ಗೈಸ್, ನಾನು ಆಗಲೇ ಹೇಳಿದೆ ನೀರು ಕಾಯಕ್ಕೆ ಇಟ್ಟಿದ್ದೀನಿ ಅಂತ. ಆಲ್ರೆಡಿ ನೀರು ಕುದೀತಾ ಇದೆ. ಬನ್ನಿ, ಇವಾಗ ಇದನ್ನು ಇಳಿಸ್ಕೊಂಡು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಏನಂದರೆ ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ತುಂಬ ಕಷ್ಟಪಡಬೇಕಾಗಿಲ್ಲ ಮತ್ತು ತುಂಬ ಈಸಿ. ಶಿಶ್ವಾರದಲ್ಲಿ ಕೊಡೋ ಇದರಿಂದ ನಾವು ದೋಸೆ ಕೂಡ ಮಾಡ್ಬೋದು. ಓಕೆ, ನಾನು ಇದನ್ನು ಒಂದು ಲೋಟಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ನಾನು ಆಗಲೇ ಹೇಳ್ದಂಗೆ ಇದರಿಂದ ಏನೇನು ಬೆನಿಫಿಟ್ಸು ಮತ್ತು ಇದನ್ನು ಯೂಸ್ ಮಾಡೋಕ್ಕೆ ಏನೇನು ಹಾಕಿದ್ದಾರೆ ಅಂತ ಆ ಪ್ಯಾಕೆಟ್ ಹಿಂದೆನೇ ಬರೆದಿರ್ತಾರೆ, ನೀವು ಓದ್ಕೋಬೋದು. ಓಕೆ, ಸ್ವಲ್ಪ ಕತ್ಲಾಗ್ತಿದೆ ಅಲ್ವಾ? ಸೊ ನಾನಿವಾಗ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ, ಕಲಿಸ್ತಾ ಇದ್ದೀನಿ. ತುಂಬ ಸುಡ ಸುಡ ನೀರಲ್ಲೇ ನಮ್ಮ ಪಾಪ ಇವನು ಬೆಳಗಿಂದ ಕೇಳ್ತಾ ಇದ್ಲು, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಗೈಸ್, ಏನಂದರೆ ಕೆಲವೊಬ್ರಿಗೆ ನೋಡಿದ್ದೀನಿ, ಅವ್ರು ವೇಸ್ಟ್ ಮಾಡ್ತಾ ಇರ್ತಾರೆ ಅಂಗನವಾಡಿಯಲ್ಲಿ ಈ ಥರ ಕೊಡೋದು. ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದಲ್ವ, ತುಂಬ ಕಷ್ಟನೂ ಪಡಬೇಕಾಗಿಲ್ಲ. ಟ್ರೈ ಮಾಡಿ ಅಂತ ಹೇಳ್ತೀನಿ. ಫಸ್ಟಿಗೆ ಜಾಸ್ತಿ ನೀರು ಹಾಕಬೇಡಿ, ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಸುಡ್ತಾ ಇದೆ ನನಗೆ, ಅಭ್ಯಾಸ ಇಲ್ಲ ನನಗೆ ಸುಡೋದು ಮಾಡೋದು, ಬಟ್ ಏನು ಮಾಡೋಕ್ಕಾಗಲ್ಲ. ನೋಡಿ, ಈ ರೀತಿ
ಸುತ್ತೈತಾ?
ಸುಡ್ತಾ ಇದೆ. ಮತ್ತು ಇದಕ್ಕೆ ಯಾವುದೇ ಥರ ಸ್ವೀಟ್ಸ್ ಆಗಲಿ, ಸಕ್ಕರೆ ಆಗಲಿ, ಬೆಲ್ಲ ಆಗಲಿ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ. Because ಇದೇ ತುಂಬ ಸ್ವೀಟ್ ಇರತ್ತೆ.
ಸುತ್ತೈತಾ? ಅಮ್ಮ, ಸುತ್ತೈತಾ ನಿಂಗೆ?
ಹ್ಞೂ ಚಿನ್ನಿ, ಸುಡ್ತೈತೆ. ಇದೇ ತುಂಬ ಸ್ವೀಟ್ ಇರತ್ತೆ ಗೈಸ್.
ಆಯ್ತು ಬಿಡು.
ಟೇಸ್ಟ್ ನೋಡ್ತೀನಿ. Wow, super.
ಅಮ್ಮ, ಊಫ್ ಅಂತ ಬಿಡಮ್ಮ, ಊಫ್ ಅಂತ ಅನ್ನ.
ಮತ್ತು ಇದರಲ್ಲಿ ಇನ್ನೊಂದು ಹೇಳಬೇಕು ನಾನು. ಮತ್ತು ಇದರಲ್ಲಿ ಇನ್ನೊಂದು ಹೇಳಬೇಕು. ಈ ರೀತಿ ಕಲಿಸ್ಕೊಂಡು ಗೈಸ್, ಇದರಲ್ಲೇ ನಾನು ಇನ್ನೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕಲಿಸ್ಕೊಂಡು, ತಡೀರಿ, ಈ ರೀತಿ ಕಲಿಸ್ಕೊಂಡು ಈ ರೀತಿ
ಮತ್ತೆ
ದೊಡ್ಡ ದೊಡ್ಡ ಹಿಟ್ಟು ತಗೊಂಡ್ರೆ ದೊಡ್ಡಕ್ಕಾಗತ್ತೆ. ಈ ಥರ ಮಾಡ್ಕೊಂಡು ನೀವು ಎಣ್ಣೆಲಿ ಕೂಡ ಈ ರೀತಿ ಬಿಟ್ಟು ಕರ್ಕೊಂಡು ತಿನ್ಬೋದು. ನಮಗೆ ಎಣ್ಣೆಲಿ ಕರ್ಕೊಂಡು ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಹಂಚಿಟ್ಬಿಟ್ಟು ಹಂಚಲ್ಲಿ ಸಹಿತ ನೀವು ಬಿಸಿ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಟ್ರೈ ಮಾಡಿದ್ದೀನಿ ಒಂದ್ಸಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ದೋಸೆ ಕೂಡ ಟ್ರೈ ಮಾಡ್ಬೋದು ಇದರಲ್ಲಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು I think ನೀರು ಜಾಸ್ತಿ ಆಯ್ತು ಅನಿಸುತ್ತೆ. ಟ್ರೈ ಮಾಡಿ. ಓಕೆ, ಇಷ್ಟೇ. ಇದನ್ನು ಈ ಥರ ಮಾಡಿ ಪಾಪಕ್ಕೆ ಕೊಡೋದು. ಗಟ್ಟಿ ಮಾಡಬೇಡಿ, ಇದು ಫುಲ್ ತಳ್ಳಗೆ ಮಾಡಬೇಡಿ ಗೈಸ್, ಗಟ್ಟಿನೇ ಇರಲಿ. ಓಕೆ, ಕೈ ನೋಡಿ ಹೆಂಗಾಯ್ತು. ರೊಟ್ಟಿ ಕೂಡ ಮಾಡ್ಕೊಂಡು ತಿನ್ಬೋದು ಇದರಲ್ಲಿ. ಟ್ರೈ ಮಾಡಿದ್ದೀನಿ ನಾನು, ಟ್ರೈ ಮಾಡ್ತಿರ್ತೀನಿ ಡಿಫ್ರೆಂಟಾಗಿ. ರೊಟ್ಟಿ ಬರತ್ತೆ ನೋಡಿ, ಈ ರೀತಿ ಬರತ್ತೆ ರೊಟ್ಟಿ. ಯಾರಾದರೂ ಇದ್ದರೆ ಡಿಫ್ರೆಂಟಾಗಿ ಏನಾದರೂ ತಿನ್ನಬೇಕು ಅನಿಸಿದಾಗ ಟ್ರೈ ಮಾಡಿ. ಈಗ ನಮ್ಮ ಪಾಪಕ್ಕೆ ಕೊಡೋಣ. ಇಷ್ಟೇ ಗೈಸ್ ಇದು.
ಗುಂಡು ಗುಂಡು ತಗೋ, ಟೇಸ್ಟ್ ನೋಡು ಹೇಗಿದೆ, ಹೆಂಗಿದೆ?
ಸೂಪರ್.
ಸೂಪರಾ? ಇಷ್ಟ ಆಯಿತಾ? ಯಾರು ಮಾಡಿದ್ದು?
ಅಮ್ಮ.
Thanks ಹೇಳು.
ಸಾಸ್.
ಫ್ರೆಂಡ್ಸ್, ನಾನೀಗ ಇದನ್ನು ಉಂಡೆ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಶೇಪ್ ಬೇಕು ಆ ಶೇಪಲ್ಲೇ ಮಾಡ್ಬೋದು, ಆ ಶೇಪಲ್ಲೇ ಬರುತ್ತೆ. ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು ನನಗೂ ಕೂಡ. ಸೊ
ಏ ಉಂಡತೀನಿ.
ನನಗೂ ಸೇರಿಸೆ ಮಾಡಿದ್ದೀನಿ ಅಂತಲೇ ಅನ್ಬೋದು ನಾನು. <laughs> ಸೊ ನೀವು ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಏನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಸುದೈತೆ ಮಮ್ಮ. ಅಮ್ಮ, ಸುದೈತೆ. ಸುದೈತದೆ.
ಮತ್ತು ಇದನ್ನು ತಿಂದಮೇಲೆ ಇನ್ನೂ ಏನೋ ತಿನ್ನಬೇಕು ಅನ್ನಿಸ್ತಾ ಇದೆ, ಅದು ಮೊಟ್ಟೆ ಬೋಂಡ.
ನಂದು
ನೋಡೋಣ, ಆ ರೆಸಿಪಿ ಮಾಡಿದ್ರೆ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಮೊಟ್ಟೆ ಮುಂಡ. ಅಮ್ಮ, ಸುದೈತೆ ಮಮ್ಮ. ಅಮ್ಮ.
ಎಲ್ಲ ಮಕ್ಕಳು ಇರೋ ಮನೆಗೆ ಈ ಒಂದು ಫುಡ್ ಕೊಟ್ಟಿರ್ತಾರೆ. ಇವಾಗ ಮಕ್ಕಳು ರಜೆ ಇರೋದ್ರಿಂದ ಟ್ರೈ ಮಾಡಿ ಗೈಸ್, ಒಂದಲ್ಲ ಎರಡು ಥರ ರೆಸಿಪಿ ಮಾಡ್ಬೋದು, ಟ್ರೈ ಮಾಡಿ. ಓಕೆ ನೋಡಿ, ಇಷ್ಟೊಂದು ಥರ ಉಂಡೆ ಇದೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.